ಇವತ್ತಿದರದ್ದು ಬಂದ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಮನೆ ಹಿಟ್ಟು ಚೆಂದ ಮಾಡಿ ಕಲಸಿಟ್ಟಾಯಿತು. ಇನ್ನು
ನನಗಿಂತ ಮುಂಚೆ ಬಂದು ತೋಟದಲ್ಲಿ ಕೂತಿದ್ದಾನೆ ಗುಂಡನ್ನ. ಸೋನ ಮತ್ತೆ ಬಂದು ಬಿಡುದು. ಹುಬ್ಬಮ್ಮ ಗುಂಡಮ್ಮ ಬಚ್ಚಿ.
ಸೂಪರ್.
ಸಿಹಿ ಸಿಹಿ ಹೇಗೆ ಆಗಿದೆ?
ಸಿಹಿ ಆಗಿದೆ,
ಹಾಂ,
ಹದ ಆಗಿದೆ.
ಮಂಗಳೂರು ಬನ್ಸ್ ಸೂಪರ್.
ಅಪ್ಪ. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತು ಸ್ವಲ್ಪ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ವರ್ಕರ್ಸ್ ಬಂದಿದ್ದಾರೆ, ಹಾಗೆ ಅವರಿಗೆ ಚಹಾ ತಿಂಡಿ ಎಲ್ಲ ಮಾಡಿ, ಅಪ್ಪನಿಗೆ ಚಹಾ ತಿಂಡಿ ಎಲ್ಲ ಕೊಟ್ಟು, ದನಗಳಿಗೆ ಕುಡಿದು ಕೊಟ್ಟು ಬಿಟ್ಟಾಯಿತು. ಈಗ ನಾನು ಒಂದು ಸ್ವಲ್ಪ ಒಳಗಿದ್ದ ಕೆಲಸ ಎಲ್ಲ ಮುಗಿಸಿ ದನಗಳು ಎಲ್ಲಿ ಹೋಗಿದ್ದಾರೆ ಅಂತ ನೋಡಬೇಕು, ಯಾಕಂದರೆ ಬಿಟ್ಟದಲ್ವ. ಹಾಗೆ ಅಪ್ಪನ ಹತ್ರ ನೋಡಿ ಅಂತ ಹೇಳಿದ್ದೆ, ಅವರು ಹೋದ್ರಾ ಅಥವಾ ಅಡಿಕೆ ಕ್ಲಿಕ್ ಹೋಗಿದ್ದಾರಾ ಗೊತ್ತಿಲ್ಲ. ಹ್ಞೂ ಅಡಿಕೆ ಕ್ಲಿಕ್ ಹೋಗಿದ್ದಾರಾ ಗೊತ್ತಿಲ್ಲ, ಆದರೆ ಇವರನ್ನೊಮ್ಮೆ ನೋಡಿ ಬರುವ ಅಂತ. ನಮ್ಮ ರಿಂಕಿ ತೋಟದಲ್ಲೇ ಇದ್ದಾನೆ. ಮತ್ತೆ ಬರುದು ನಾನು ಹುಲ್ಲಿಗೆ, ಈಗ ಬರುವುದಿಲ್ಲ. ನೀ ಎಂತ ನನಗಿಂತ ಮುಂಚೆ ಬಂದು ತೋಟದಲ್ಲಿ ಕೂತಿದ್ದಾನೆ ಗುಂಡನ್ನ. ಸೋನಾಕ್ಷಿದು ಮಗುವಲ್ಲ, ಸೋನಾಕ್ಷಿ ಹೇಗೆ ಹಾಗೆ ಇವ ಸಹ.
ಮೈಸೂರಿದು ಗೊನೆ ಗಣಿಯವರು ಬೇಕಂತ ಹೇಳಿ ಎತ್ತಿಟ್ಕೊಂಡಿದ್ರು, ತಿನ್ನಲಿಕ್ಕೆ ಬೇಕು ಅಂತ. ಅವರು ಹೋಗಿ ಆದಮೇಲೆ ಇದು ಹಣ್ಣಾಗಿದೆ. ಸೊ ಇವತ್ತು ಸಂಜೆ ಅವರು ರೀಚ್ ಆಗ್ತಾರೆ, ಅದಕ್ಕೆ ನಾನು ಇವತ್ತು ಇದರದ್ದು ಬಂದ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಮನೆಯಲ್ಲಿ ಮೈಸೂರಿದು ಗೊನೆದು ಅಂದರೆ ಬಾಳೆಹಣ್ಣಿದು ಬನ್ನೊಂದು ಮಾಡ್ತಾ ಇರ್ತಾರೆ. ಮುಂಚೆಯಿಂದ ಅಮ್ಮ ಇರುವಾಗ ಮಾಡ್ತಿದ್ರು, ನೆಕ್ಸ್ಟ್ ಅಪ್ಪ ಸಹ ಮಾಡ್ತಿದ್ರು, ಪುಚ್ಚಕ್ಕನೂ ಮಾಡ್ತಿದ್ಲು, ಎಲ್ಲರೂ ಮಾಡ್ತಿದ್ರು. ಅಂದರೆ ಲಾಸ್ಟ್ ಇಯರಿಂದ ನಾನು ಮಾಡಿರಲಿಲ್ಲ ಅಂತ ಅನ್ನಿಸ್ತದೆ. ಸೊ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಏನಿಲ್ಲ, ಇದು ಬಾಳೆಹಣ್ಣನ್ನು ಮೈದಾದಲ್ಲಿ ಚೆಂದ ಮಿಕ್ಸ್ ಮಾಡಬೇಕು, ಅದಕ್ಕೆ ನೀರು ಹಾಕದೆ ಇದನ್ನು ಚೆಂದ ಸ್ಮ್ಯಾಶ್ ಮಾಡಿ ಅದರೊಟ್ಟಿಗೆ ಮಿಕ್ಸ್ ಮಾಡಿ ಅದಕ್ಕೆ ಜೀರಿಗೆ ಬೇಕಾದರೆ ಸಕ್ಕರೆ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಅದನ್ನು ಹುಳಿ ಬರಲಿಕ್ಕೆ ಇಡಬೇಕು. ಈಗ ನಾನು ಬೆಳಗ್ಗೆ ಮಾಡಿಟ್ಟರೆ ಈವ್ನಿಂಗಿಗೆ ಹುಳಿ ಬರ್ತದೆ. ಸೊ ಬನ್ನಿ ಮಾಡುವ.
ಹಿಟ್ಟು ಚೆಂದ ಮಾಡಿ ಕಲಸಿಟ್ಟಾಯಿತು. ಇನ್ನು ಇದನ್ನು ಸಂಜೆನೇ ಓಪನ್ ಮಾಡೋದು. ಅಂದರೆ ಇದು ಹುಳಿ ಬರಬೇಕು, ಹುಳಿ ಬಂದ್ರೇ ರುಚಿ. ಯಾ ಶುಬ್ಬಿ ಜೂವ ಇಲ್ಲಿ ಕೂತಿದ್ದಾಳಲ್ಲ, ನಮ್ಮ ಅಕ್ಕ ಮೈದೆ ಇದ್ದಾಳೆ ನೋಡಿ. ಹೂ ಹೂ ಅಂತ ಮಾಡಿ ನೋಡುದು ನೋಡಿ. ಈ ಸುಬ್ಬಿ ಇದ್ದಾಳಲ್ಲ, ಇನ್ನೂ ಸಹ ಹುಲ್ಲು ತಿನ್ನುವುದಿಲ್ಲ ಅಂತ. ಇಪ್ಪತ್ತೆಂಟಕ್ಕೆ ಒಂದು ತಿಂಗಳಾಗ್ತದೆ. ಹೆಣ್ಣು ಕರುಗಳು ಹತ್ತು ದಿವಸದಲ್ಲಿ ಸ್ಟಾರ್ಟ್ ಮಾಡ್ತಾರೆ ಹುಲ್ಲು ತಿನ್ನಲಿಕ್ಕೆ. ಇವಳಿಗೆ ಹಾಲು ಜಾಸ್ತಿಯಾಗಿ ಉಂಟಲ್ಲ, ಅಪ್ಪ ಹಾಗೆ ಹೇಳಿದವಳು, ಹಾಲು ಜಾಸ್ತಿ ಆಗಿದೆ ಹಾಗೆ ಮನಸ್ಸಿಲ್ಲ ಹುಲ್ಲು ತಿನ್ನಲಿಕ್ಕೆ ಅಂತ.
ಹೀಗೆ ಒಂದು ಮಾಡ್ತಾಳೆ ನೋಡಿ, ತೋರಿಸೋದು ಭಾರಿ ತೋರಿಸೋದು ಚುಗ್ಗಿ. ದನಗಳನ್ನು ಈಚೆ ಬಂದಿದ್ದಾರೆ ಇವತ್ತು. ನಾನು ಹೊಳೆ ಹತ್ರ ಹೋಗಿದ್ದಾರಾ ಅಂತ ಅಂದ್ಕೊಂಡಿದ್ದೆ. ದೂರ ಹೋದ್ದು ನೀರಿಗ. ಹಾಂ, ಈ ಕೋಳಿ ಇಲ್ಲಿದ್ದಾರೆ. ನಾನು ಸಹ ಇಲ್ಲೇ ಸೊಪ್ಪು ಮಾಡ್ತಿದ್ದೇನೆ, ಅರ್ಧ ಸೊಪ್ಪಾಯಿತು. ಗೌರಮ್ಮ ಅಲ್ಲಿದ್ದಾಳೆ. ಹಾಗೆ ಟಿಂಕಿ ಕೂಡ ಸಹ ಬಂದಿದ್ರು. ಟಿಂಕಿ ನೀರಲ್ಲಿ ಮುಳುಗಿ ಹೋಗಿ ಆಯಿತು ಒಮ್ಮೆ. ಹ್ಞೂ ಗುಂಡಣ್ಣ ಟಿಂಗಣ್ಣ. ಸೊಪ್ಪಾಯಿತು ಒಂದು ಕಟ್ಟ. ದನಗಳಿಲ್ಲೇ ಇದ್ದಾರೆ. ನಾನು ಮನೆಗೆ ಹೋಗಿ ಬರೋದು ಒಳ್ಳೆಯದಾ ಅಂತ ಸೊಪ್ಪಾಗಿ ಮನೆಗೆ ಹೋಗ್ತಾ ಇದ್ದೇನೆ. ಏನಂದರೆ ನಾನೊಂದು ಹೇಳಬೇಕು ಅಂತಿದ್ದೆ. ನನ್ನ ಹಸ್ಬೆಂಡ್ ಸಹ ಇದನ್ನು ಹೇಳ್ತಾ ಇರ್ತಾರೆ, ನಾವು ಎಲ್ಲಿಯಾದರೂ ಹೋದರೆ, ಅಂದರೆ ಈಗ ನಾನು ಲಾಸ್ಟ್ ಟೈಮ್ ಪೊಳಲಿಗೆ ಕಟೀಲಿಗೆ ಹೋಗಿದ್ದೆ. ಅಲ್ಲಿ ನಮ್ಮನ್ನು ನೋಡಿ ನಗ್ತಾರೆ. ಆದರೆ ನನಗೆ ಅವು ನಿಮಗೆ ನಾನು ಅನುಷಾ ಅಂತ ಗೊತ್ತುಂಟು, ಆದರೆ ನನಗೆ ನೀವೆಲ್ಲರೂ ಯಾರು ಅಂತ ಗೊತ್ತಿರೋದಿಲ್ಲಲ್ಲ. ಸೊ ನೀವು ಬಂದು ಮಾತಾಡಿಸಿದರೆ ನನಗೆ ಖುಷಿ ಆಗ್ತದೆ. ಒಂದು ವೇಳೆ ನಾನು ನಿಮ್ಮನ್ನು ಅಬ್ಸರ್ವ್ ಮಾಡದೆ ಹೋಗಿದ್ದರೆ, ನೀವು ಬಂದು ಮಾತಾಡಿಸಿದರೆ ಡೆಫಿನೆಟ್ಲಿ ಮಾತಾಡ್ತೇನೆ, ನನಗೆ ತುಂಬ ಖುಷಿ ಆಗ್ತದೆ. ಮತ್ತು ಒಂದು ವೇಳೆ ನಿಮ್ಮನ್ನು ಅಬ್ಸರ್ವ್ ಮಾಡಲಿಲ್ಲ, ಮೊನ್ನೆ ನಾನು ಕಮೆಂಟಲ್ಲಿ ನೋಡೋ ಗೊತ್ತಾಯಿತು, ಓ ನನ್ನ ರೈಟ್ ಸೈಡಲ್ಲಿ ಇದ್ರಂತೆ ನಾನು ವ್ಲಾಗ್ ಮಾಡುವಾಗ ಅಂತ. ನನ್ನನ್ನು ಬಂದು ಮಾತಾಡಿಸಿದ್ರೆ ನನಗೆ ತುಂಬ ಖುಷಿ ಆಗ್ತದೆ. ಮತ್ತು ಏನಂದರೆ, ಒಂದು ವೇಳೆ ಮಾತಾಡ್ಸದೆ ಒಂದು ನಿಮ್ಮನ್ನು ಅಬ್ಸರ್ವ್ ಮಾಡದೆ ಮಾತಾಡಿಸದೆ ಹೋಗಿದ್ದರೆ ಸಾರಿ. ಅಂದರೆ ನನಗೆ ಗೊತ್ತಾಗೋದಿಲ್ಲ ಯಾರು. ಒಂದು ವೇಳೆ ನಾನು ಅಂದ್ಕೊಳ್ತೇನೆ ಇವ್ರದ್ದು ಪರಿಚಯದವ್ರು ಇರ್ಬೋದು ಅಂತ. ನನಗೆ ಎಲ್ಲ ಕಡೆ ಹೋದಾಗ ಸಹ ಕನ್ಫ್ಯೂಷನ್ ಇದೇ ಆಗೋದು, ಇವ್ರದ್ದು ಪರಿಚಯದವ್ರು ಇರ್ಬೋದಾ ಅಥವಾ ನಂದು ಪರಿಚಯದವ್ರು ಇರ್ಬೋದಾ. ನಂದು ಪರಿಚಯದವ್ರನ್ನ ಆದರೆ ಗೊತ್ತಾಗ್ತದೆ, ಸಬ್ಸ್ಕ್ರೈಬರ್ ಅಂತ ಹೇಳಿದರೆ ನೀವು ಬಂದು ಮಾತಾಡ್ಸಿದಷ್ಟೇ ಗೊತ್ತಾಗೋದು. ಸೊ ಹಾಗೆ ನನ್ನನ್ನು ಮಾತಾಡಿಸಿ ನನಗೆ ತುಂಬ ಖುಷಿ ಆಗ್ತದೆ. ಮತ್ತು ಎಂತ ಅಂತ ಹೇಳಿದರೆ, ಅಲ್ಲಿ ನನ್ನ ಹಸ್ಬೆಂಡ್ನ ಊರಿಗೆ ಹೋದಾಗ ಸಹ ಅಷ್ಟೇ, ಎಂತಾದ್ರು ಫಂಕ್ಷನ್ಗೆ ಅಟೆಂಡ್ ಮಾಡಲಿಕ್ಕೆ ಹೋಗಿದ್ರೆ ಅಥವಾ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಸಹ ನನ್ನನ್ನು ನೋಡಿ ನಗ್ತಿರ್ತಾರೆ ಅವರು. ಆದರೆ ನನಗೆ ಅವರು ಗೊತ್ತೇ ಇರೋದಿಲ್ಲ ಯಾರು ಅಂತ. ನಾನು ಅವರನ್ನು ನೋಡಿ ನಗಾಡಬೇಕಾ ಅಥವಾ ಅವರು ನನ್ನ ಹಸ್ಬೆಂಡನ್ನು ನೋಡಿ ನಗ್ತಿದ್ದಾರಾ, ಸ್ಮೈಲ್ ಮಾಡ್ತಿದ್ದಾರಾ ಅಂತ ನಂಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಕನ್ಫ್ಯೂಷನಲ್ಲೇ ಇರ್ತೇನೆ. ನೀವು ಒಂದು ವೇಳೆ ಮಾತಾಡಿಸಿದರೆ ನಂಗೆ ನಿಜವಾಗ್ಲೂ ಸಹ ಖುಷಿ ಆಗ್ತದೆ. ತಪ್ಪಾಗಿ ನಾನು ಮನೆಗೆ ಬಂದು ಒಂದು ಗ್ಲಾಸ್ ಜ್ಯೂಸ್ ಎಲ್ಲ ಕುಡಿದು ಒಂದು ಕಟ್ಟ ಹುಲ್ಲು ಮಾಡಿ ಈಗ ಮಧ್ಯಾಹ್ನದ ಊಟ ಮಾಡಿ ದನಗಳ ಹತ್ರ ಹೋಗ್ತಿದ್ದೇನೆ. ಅವರು ಆಗ ಇದ್ದ ಪ್ಲೇಸಿಂದ ಹೊಳೆ ಹತ್ರ ಬಂದಿದ್ದಾರೆ. ಒಂದು ಹೊಳೆ ಸಿಗ್ತದೆ, ಅಲ್ಲಿ ಹೋಗಿದ್ರು ಅಪ್ಪ ನೋಡಬೇಕಾದ್ರೆ. ಮತ್ತು ನಾನು ಹುಲ್ಲು ಮಾಡಿ ಒಮ್ಮೆ ಹೋದೆ, ಹೋಗಬೇಕಾದ್ರೆ ಮಿಡಲಲ್ಲಿ ನಿಂತಿದ್ದಾರೆ ಹೊಳೆಯಲ್ಲಿ. ಹಾಗೆ ನನಗೆ ಅವರನ್ನು ಹೊರಗೆ ಕರ್ಕೊಂಡು ಬರಲಿಕ್ಕಾಗಲಿಲ್ಲ. ಮತ್ತು ನನಗೆ ಹಸಿವು ತಡೀಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಮನೆಗೆ ಹೋಗಿ ಊಟ ಮಾಡಿ ಈಗ ಮತ್ತೆ ರಿಟರ್ನ್ ಹೋಗ್ತಿದ್ದೇನೆ. ಅವಳನ್ನೊಬ್ಳನ್ನು ಕಟ್ಟಿ ಹಾಕಿದರೆ ಮತ್ತು ಅವರು ಎಲ್ಲಿ ಸಹ ಹೋಗುವುದಿಲ್ಲ. ಅದಕ್ಕೆ ಇಲ್ಲಿ ಬಂದು ಒಂದು ಸ್ವಲ್ಪ ಮಲಗ್ಬೋದು ಅಂತ ನನಗೆ ಇವತ್ತು ಒಂದು ಕಟ್ಟ ಹುಲ್ಲು ಒಂದು ಕಟ್ಟ ಸೊಪ್ಪು ಮಾಡಿ ತುಂಬ ಸುಸ್ತಾಗಿದೆ. ಮಧ್ಯಾಹ್ನ ಮೇಲೆ ಇನ್ನೊಂದು ಕಟ್ಟ ಹುಲ್ಲು ಮಾಡಬೇಕು, ಯಾಕಂದರೆ ನಾಳೆಗೆ ಒಂದು ಸ್ವಲ್ಪ ಈಸಿ ಆಗ್ತದೆ ಅಂತ ಹೇಳಿ ಎರಡೆರಡು ಕೆಲಸ ಒಟ್ಟಿಗೆ ಮಾಡ್ತಿದ್ದೇನೆ. ಹ್ಞೂ ಪುಣ್ಯ ಎಲ್ಲಿ ಸಹ ಹೋಗಲಿಲ್ಲ, ಇಲ್ಲೇ ಬಂದು ದೇವರಾಗೆ ಕೂತಿದ್ದಾಳೆ.
ಇವಳನ್ನೊಂದು ಕಟ್ಟಿ ಹಾಕ್ತೇನೆ ಇಲ್ಲ, ಇವಳು ಸಹ ಇಲ್ಲಿ ರೆಸ್ಟ್ ಮಾಡಲಿ, ಮತ್ತೆ ಬಂದು ಬಿಡುದು. ಹುಬ್ಬಮ್ಮ ಗುಂಡಮ್ಮ ಬಚ್ಚಿತಗ ಬಾಗ್ಲೇಗ ಬಾಬುಲೇ. ಹ್ಞೂ ಇದೆಂತ? ಹ್ಞೂ ತಾಚಿ. ನಾನಿಲ್ಲಿ ಕೂತ್ಕೊಂಡಾಯ್ತಾ, ನಾನು ಕೂತದ್ದು ನೋಡಿ ಇವಳು ಸಹ ಕೂತ್ಲು. ಚಂದ ಅಲ್ಲ, ಇಲ್ಲೇ ಮಲಗ್ಬೋದು, ಅಷ್ಟು ಚಂದ ಪ್ಲೇಸ್. ಹೊಳೆ ಎದುರು ಚಂದ ಉಂಟು, ಕ್ಲಿಯರ್ ವಾಟರ್, ಎಂಥ ಸೌಂಡ್ ಇಲ್ಲ, ಪೊಲ್ಯೂಷನ್ ಇಲ್ಲ, ವೆಹಿಕಲ್ ಸೌಂಡ್ ಇಲ್ಲ. ಹಕ್ಕಿಗಳೊಂದು ಬೊಬ್ಬೆ ಹೊಡೆಯುವುದು ಕೇಳ್ತದೆ, ಕಲರವ. ನಾನು ಬಂದು ಉಂಟಲ್ಲ ಒಂದು ಅರ್ಧ ಗಂಟೆಗಿಂತ ಜಾಸ್ತಿ ಆಯಿತು. ಇಲ್ಲೇ ಕೂತು ಒಂದು ರೀಲ್ಸ್ ಮಾಡಿ ಅದನ್ನು ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಮಾಡಿ ಕೂಡ ಆಯಿತು. ಆದರೂ ಕೂಡ ಇಲ್ಲೇ ಖುಷಿ ಅನಿಸ್ತದೆ, ತಂಪು ತಂಪು ಗಾಳಿ ಬೀಸ್ತಾ ಉಂಟು, ಮತ್ತು ಹಕ್ಕಿಗಳು ಕಿಲಿ ಕಿಲಿ ಕಲ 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 ಅಂತೆಲ್ಲ ಮಾಡ್ತಾ ಇದ್ದಾರೆ. ಮತ್ತೇನಂದರೆ ಇವಳು ಉಸಿರಾಡುದು ಅಂತ ಕೇಳುದುಂಟಲ್ಲ, ಅದು ಸಹ ಒಂದು ಚಂದ. ಈ ದನಗಳದ್ದು ಪರಿಮಳ ಇನ್ನೂ ಒಂದು ಚಂದ ಆಯಿತಾ. ಮುಂಚೆ ನಾನು ನನ್ನ ಅಪ್ಪ ಎಲ್ಲಿಯಾದರೂ ನನ್ನನ್ನು ಬಿಟ್ಟು ಹೋದರೆ ಚಿಕ್ಕ ಇರುವಾಗ, ಅಂದರೆ ಮನೆಯಲ್ಲಿ ನಿಲ್ಲು, ನನಗೆಲ್ಲ ದೂರ ಹೋಗ್ಲಿಕ್ಕುಂಟು ಅಂತೇಳಿ ಹೋಗ್ತಿದ್ರೆ ನಾನು ಹಟ್ಟಿಯಲ್ಲಿ ಗೋಣಿ ಹಾಕಿ ಕೂತ್ಕೊಳ್ತಿದ್ದೆ ದನಗಳ ಹತ್ರ. ಹಾಗೆ ಅನಿಸ್ತದೆ ನನಗೆ ಇವಾಗ ಸಹ ಅದು ಅಭ್ಯಾಸ ಉಂಟು ದನಗಳ ಹತ್ರ ಕೂತ್ಕೊಳ್ಳೋದು. ಕಾಡಿಯಲ್ಲಿ ಅವರು ದನಗಳು ಕೂತಿದ್ರೆ ನಾನು ಸಹ ಕೂರ್ತೇನೆ. ಹಾಗೆ ಇವತ್ತೊಂದು ಕೂತದ್ದು ನನಗೆ ತುಂಬ ಖುಷಿ ಆಗ್ತದೆ ಇಲ್ಲಿ. ಅಂದರೆ ನಾನೇ ಇಲ್ಲಿ ಹುಟ್ಟಿ ನನಗೆ ಇಷ್ಟು ಖುಷಿ ಆಗ್ತದೆ ಅಂದರೆ ಪೇಟೆಯಲ್ಲಿ ಇರುವವ್ರಿಗೆ ಹೇಗೆ ಆಗ್ಬೋದು ಅಂತ ನಾನು ಯೋಚನೆ ಮಾಡೋದು. ಅಂದರೆ ಅವರಿಗೆಲ್ಲ ಹೀಗೆಲ್ಲ ನೇಚರ್ ಸಿಗುವುದಿಲ್ಲ, ಮತ್ತು ಹಕ್ಕಿಗಳು ರೇರ್. ನಮ್ಮದು ಪುಟ್ಟಕ್ಕನ ಮೇಲೆ ಕೊಕ್ಕರೆ ನೋಡಿ ಇನ್ನೂ ಸಹ ಇಲ್ಲೇ ಉಂಟು. ಅದಕ್ಕೆ ಸಹ ಏನೋ ಒಂದು ಖುಷಿಯಾಗಿದೆ. ಇವಾಗ ಕೂತಿದ್ದಾರೆ, ನನಗೆ ಸಹ ಸ್ವಲ್ಪ ರೆಸ್ಟ್ ಅಂತ ಹೇಳಿ.
ಬಂದ್ ಮಾಡಿದ್ದೆ ಅಪ್ಪನಿಗೆ ನನಗೆ, ಯಾಕಂದರೆ ಗಣಿಯವರು ರೀಚ್ ಆಗುವ ಲೇಟ್ ಆಗ್ತದೆ, ಹಾಗೆ ಅಪ್ಪನಿಗೆ ಚಾಕೆ ಹಸಿವಾಗ್ತದೆ ಅಂತ ಹೇಳಿ ಬಂದ್ ಮಾಡಿದ್ದು. ಹೇಗೆ ಆಗಿದೆ ಪಪ್ಪ?
ಸೂಪರ್.
ಸಿಹಿ ಸಿಹಿ ಹೇಗೆ ಆಗಿದೆ?
ಸಿಹಿ ಆಗಿದೆ,
ಹಾಂ, ಹದ ಆಗಿದಾ?
ಹದ ಆಗಿದೆ.
ತಿನ್ಬೋದಾ? ನಾನು ಸುಮಾರು ಸಮಯ ಆಗಿತ್ತು ಮಾಡದೆ, ವರ್ಷವೇ ಕಳೆದಿತ್ತು. ಈಗ ಮೂರು ಮಾಡಿದ್ದು, ಇನ್ನೊಂದು ಮೂರು ಮಾಡುವಷ್ಟು ಹಿಟ್ಟುಂಟು. ಅದು ಅವರು ಬರೋಕ್ಕಿಂತ ಮುಂಚೆ ಒಂದು ಕಾಲ್ ಮಾಡ್ತಾರಲ್ಲ, ಆವಾಗ ಮಾಡಿಡೋದು ಬಿಸಿ ಬಿಸಿ. ಇವಾಗ ಮಾಡಿಟ್ಟರೆ ತಣ್ಣಗಾಗ್ತದೆ ಅಂತೇಳಿ. ಅಂತೂ ನನ್ನ ಡಿಶ್ ಸಕ್ಸಸ್ಫುಲ್ಲಿ ಆಗಿದೆ. ನನ್ನ ಅಪ್ಪಂದು ರಿಯಾಕ್ಷನ್ ಹೀಗೆ ಉಂಟು. ಇನ್ನು ನನ್ನ ಗಣಿಯವರು ಹೇಗೆ ಹೇಳ್ತಾರೆ ಗೊತ್ತಿಲ್ಲ.
ಗಣಿ ಬಂದರು, ಗಣಿ ಬಂದರು.
ಪರ್ಫೆಕ್ಟ್ ಬಂದಿದೆ. ಹ್ಮ್. ಮಂಗಳೂರು ಬನ್ಸ್ ಸೂಪರ್.
ಅಪ್ಪ ಹೇಗೆ ಮಾಡೋದು ಹಾಗೆ ಮಾಡಿ.
ಅನ್ನು
ಅಲ್ಲ, ಅಪ್ಪ ಹೇಗೆ ಮಾಡ್ತಾರೆ?
Super super.